Hi friends, Oneindia Kannada ದ defence updates ಹಾಗೆ International news ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. America ಅಧ್ಯಕ್ಷರಾಗಿ Donald Trump ಅವರು ಅಧಿಕಾರಕ್ಕೆ ಬಂದ ನಂತರ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿದೆ. Donald Trump ಆಡಳಿತ ಕೈಗೊಂಡ ಒಂದೊಂದು ನಿರ್ಧಾರಕ್ಕೂ ಬೆಲೆ ತರುವ ಪರಿಸ್ಥಿತಿ ಈಗ ನಿರ್ಮಾಣ ಆಗ್ತಾ ಇದೆ. ಅದರಲ್ಲೂ ಕೂಡ ಅಮೆರಿಕದ ನೆಲದಿಂದ ಭಾರತ ಮೂಲದ ಅಕ್ರಮ ವಲಸಿಗರನ್ನ ಗಡೀಪಾರು ಮಾಡುವಾಗ ಅಮಾನವೀಯವಾಗಿ ವರ್ತಿಸಿದ ರೀತಿ ಆಕ್ರೋಶ ಸ್ಫೋಟಕ್ಕೂ ಕೂಡ ಕಾರಣವಾಗಿದೆ. America ಮತ್ತು ಭಾರತದ ನಡುವೆ ಅತ್ಯುತ್ತಮ ಸಂಬಂಧ ಇದ್ದು ನೂರಾರು ವರ್ಷದಿಂದ ಕೂಡ ವ್ಯಾಪಾರ ಹಾಗೆ ವ್ಯವಹಾರ ನಡೀತಾ ಇದೆ. ಹೀಗಿದ್ರೂ ಇದೀಗ ಅಕ್ರಮ ವಲಸಿಗರನ್ನ ಹೊರ ಹಾಕುವ ನೆಪದಲ್ಲಿ ಮನುಷ್ಯತ್ವವನ್ನ ಮರೆತು Donald Trump ಅವರ ಆಡಳಿತ ಈಗ ವರ್ತಿಸ್ತಾ ಇದೆ ಎಂಬ ಗಂಭೀರ ಆರೋಪ ಕೇಳಿಬಂದಿದೆ. ಮತ್ತೊಂದು ಕಡೆ ಈ ರೀತಿ America ವರ್ತಿಸ್ತಾ ಇರುವಂತಹ ರೀತಿಯನ್ನ ನೋಡಿದ್ರೆ ಪ್ರಧಾನಿ ಮೋದಿ ಅವರ ಸರ್ಕಾರಕ್ಕೂ ಮುಜುಗರ ಉಂಟಾಗ್ತಾ ಇದೆ ಎಂಬ ಆರೋಪ ಕೇಳಿಬಂದಿದೆ. ಇನ್ನು ಅಮೆರಿಕದಲ್ಲಿ ವಲಸಿಗರ ಸಮಸ್ಯೆ ಹೆಚ್ಚು. ದೊಡ್ಡಣ್ಣ ಎಂಬ ಬಿರುದು ಪಡೆದಿರುವ ಅಮೆರಿಕದ ನಂಬರ್ 1 ಪಟ್ಟ ಇದೀಗ ಕಳಚ್ತಾ ಇದೆ ಎಂಬ ಮಾತುಗಳು ಕೇಳಿ ಬರ್ತಾ ಇವೆ. ಯಾಕಂದ್ರೆ ಸಾಲದ ಸುಳಿ ಜೊತೆಗೆ ಆರ್ಥಿಕ ಸಂಕಷ್ಟ ಅಮೆರಿಕಗೆ ಕಾಡ್ತಾ ಇದೆ. ಇಂತಹ ಸಮಯದಲ್ಲೇ ಅಕ್ರಮ ವಲಸಿಗರ ವಿಚಾರವನ್ನ ಮುಂದಿಟ್ಕೊಂಡು ರಾಜಕೀಯ ಮಾಡ್ತಾ ಇರುವ ಆರೋಪ ಕೂಡ ಕೇಳಿ ಬಂದಿದೆ. ಹೀಗಿದ್ದಾಗ America ನೆಲದಿಂದ ಭಾರತಕ್ಕೆ ಗಡೀಪಾರು ಆಗಿರುವ ಜನರು ತಮ್ಮ ಸಂಕಷ್ಟಗಳನ್ನ ಜಗತ್ತಿನ ಎದುರು ಬಿಡಿಸಿ ಬಿಡಿಸಿ ಹೇಳ್ತಾ ಇದ್ದಾರೆ. Donald Trump ಆರಂಭದಲ್ಲಿ ಅಕ್ರಮ ವಲಸಿಗರ ವಿಚಾರವನ್ನ ಮುಂದಿಟ್ಕೊಂಡು ಮೆಕ್ಸಿಕೋ ಹಾಗೂ ಕೆನಡಾ ವಿರುದ್ಧ ಟ್ಯಾಕ್ಸ್ ಯುದ್ಧವನ್ನ ಸಾರಿದ್ರು. ಆದರೆ ಈ ವಿಚಾರವಾಗಿ ಕೆನಡಾ ಹಾಗೆ ಮೆಕ್ಸಿಕೋ ಕೂಡ ಉಲ್ಟಾ ಹೊಡೆದಿದ್ವು. ಆಗ ಹೆದರಿ ಸೈಲೆಂಟ್ ಆಗಿದ್ದ ಟ್ರಂಪ್ ಆಡಳಿತ ಇದೀಗ ಭಾರತ ಮತ್ತು ಭಾರತೀಯರ ಜೊತೆಗೆ ಕೂಡ ಹದ್ದು ಮೀರಿ ವರ್ತಿಸ್ತಾ ಇದೆ ಎಂಬ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. ಇದು ಎರಡೂ ದೇಶಗಳ ಸಂಬಂಧಕ್ಕೆ ಬೆಂಕಿ ಹಚ್ಚುತ್ತಾ ಎಂಬ ಅನುಮಾನವನ್ನ ಮೂಡಿಸ್ತಾ ಇದೆ. ಇನ್ನು ಸ್ನೇಹಿತರೆ, ಅಮೆರಿಕದ ನೂತನ ಅಧ್ಯಕ್ಷ Donald Trump ಅವರು ಅಮೆರಿಕದಲ್ಲಿರುವ ವಲಸಿಗರನ್ನ ಗಡೀಪಾರು ಮಾಡುವಂತಹ ಪ್ರಕ್ರಿಯೆಯನ್ನು ಚುರುಕುಗೊಳಿಸಿದ್ದಾರೆ. ಆದರೆ ಭಾರತೀಯ ವಲಸಿಗರನ್ನ ಅತ್ಯಂತ ಹೀನಮಯವಾಗಿ ನಡೆಸಿಕೊಂಡಿದ್ದಕ್ಕೆ ಭಾರೀ ವಿರೋಧ ವ್ಯಕ್ತವಾಗ್ತಾ ಇದೆ. ಪ್ರಧಾನಿ Narendra Modi ಹಾಗೂ ಕೇಂದ್ರ ಬಿಜೆಪಿ ಸರ್ಕಾರ ಈ ವಿಚಾರದಲ್ಲಿ ಸರಿಯಾಗಿ ನಿರ್ಧಾರವನ್ನು ತೆಗೆದುಕೊಂಡಿಲ್ಲ, ಭಾರತದ ವಿದೇಶಾಂಗ ನೀತಿ ದುರ್ಬಲವಾಗಿದೆ ಅಂತ ಹೇಳಿ ಕಾಂಗ್ರೆಸ್ ಸೇರಿದಂತೆ ವಿವಿಧ ವಿರೋಧ ಪಕ್ಷಗಳು ತಮ್ಮ ಆಕ್ರೋಶವನ್ನ ಹೊರಹಾಕಿವೆ. ಅಮೆರಿಕದಿಂದ ಭಾರತೀಯರನ್ನ ಗಡೀಪಾರು ಮಾಡುವಾಗ ಅನುಸರಿಸಿರುವ ವಿಧಾನವು ಭಾರೀ ಚರ್ಚೆಗೆ ಕಾರಣವಾಗಿದೆ. ಅಮೆರಿಕದಲ್ಲಿ ನೆಲೆಸಿರುವಂತಹ ಭಾರತೀಯರು ಸೇರಿದಂತೆ ವಿವಿಧ ದೇಶಗಳ ಅಕ್ರಮ ವಲಸಿಗರನ್ನ ಗಡೀಪಾರು ಮಾಡಲಾಗ್ತಾ ಇದೆ. ಆದರೆ ಈ ರೀತಿ ಗಡೀಪಾರು ಮಾಡುವಾಗ 104 ಜನ ಭಾರತೀಯರಿಗೆ ಅವರ ಕೈಗಳಿಗೆ ಕೋಳವನ್ನ ಹಾಕಿ ಹಾಗೂ ಕಾಲುಗಳನ್ನ ಚೈನುಗಳಿಂದ ಕಟ್ಟಿರೋದು ತೀವ್ರ ಆಕ್ರೋಶಕ್ಕೆ ಕಾರಣವಾಗಿದೆ. ಈ ಬೆಳವಣಿಗೆಗೆ ವಿರೋಧ ಪಕ್ಷಗಳು ಕೇಂದ್ರ ಸರ್ಕಾರದ ಮೇಲೆ ಮುಗಿಬಿದ್ದಿವೆ. ಈ ವಿಷಯದ ಬಗ್ಗೆ ಸಂಸತ್ತಿನಲ್ಲಿ ಚರ್ಚೆ ಮಾಡಬೇಕು ಅಂತ ಹೇಳಿ ಕಾಂಗ್ರೆಸ್ ಆಗ್ರಹಿಸಿದೆ. ಇನ್ನು ಅಮೆರಿಕದಿಂದ 104 ಅಕ್ರಮ ಭಾರತೀಯ ವಲಸಿಗರನ್ನ ಯುದ್ಧ ವಿಮಾನಗಳ ಮೂಲಕ ಭಾರತಕ್ಕೆ ಕರೆದುಕೊಂಡು ಬರಲಾಗಿದೆ. ಅಕ್ರಮ ವಲಸಿಗರನ್ನ ನಿನ್ನೆ ಪಂಜಾಬ್ನ ಅಮೃತಸರಕ್ಕೆ ಕರೆದುಕೊಂಡು ಬರಲಾಯಿತು. ಅಮೆರಿಕದ ನೂತನ ಅಧ್ಯಕ್ಷರಾಗಿ ಪ್ರಮಾಣ ವಚನ ಸ್ವೀಕರಿಸಿದ ಬೆನ್ನಲ್ಲೇ Donald Trump ಅವರು ಅಕ್ರಮ ವಲಸೆ ನೀತಿಯನ್ನು ಜಾರಿ ಮಾಡೋದಾಗಿ ಹೇಳಿದ್ರು. ಆಗ್ಲೇ ಭಾರತದ ಅಕ್ರಮ ವಲಸಿಗರ ಬಗ್ಗೆಯೂ ಚರ್ಚೆಯಾಗಿತ್ತು. ಇನ್ನು ಅಕ್ರಮ ವಲಸಿಗರನ್ನ ಭಾರತ ಸಹ ಹಿಂದಕ್ಕೆ ಕರೆಸಿಕೊಳ್ಳೋದಾಗಿ ಹೇಳಿತ್ತು. ಆದರೆ ಇದರ ನಡುವೆಯೇ ಗಡೀಪಾರು ಪ್ರಕ್ರಿಯೆ ಜೋರಾಗಿದೆ. America ಭಾರತೀಯ ವಲಸಿಗರನ್ನ ಅತ್ಯಂತ ಅಮಾನುಷವಾಗಿ ನಡೆಸಿಕೊಂಡಿರೋದು ಭಾರತೀಯರಲ್ಲಿ ನೋವುಂಟು ಮಾಡಿದೆ. ಭಾರತಕ್ಕೆ Pakistan ಯಾವತ್ತಿದ್ರೂ ತಲೆನೋವು, ಸಮಸ್ಯೆ. ಒಂದು ರೀತಿಯಲ್ಲಿ ಏನಂತ ಹೇಳಿದ್ರೆ, ಅದನ್ನು Pakistan ವನ್ನು ಮರೆತು ನಾವು ಭಾರತದಲ್ಲಿ ಬೇರೆ ಏನನ್ನು ಕೂಡ, ಅಂದರೆ ಯಾವುದೇ ಒಂದು ಕೆಲಸವನ್ನು ಕೂಡ ಮಾಡಲಿಕ್ಕೆ ಯೋಚನೆ ಮಾಡೋಕ್ಕಾಗಲ್ಲ. ಯಾಕಂತ ಹೇಳಿದ್ರೆ Pakistan ಯಾವಾಗ ಏನು ಮಾಡುತ್ತೋ ಅನ್ನುವಂತಹ ಒಂದು ಆತಂಕ ಇದ್ದೇ ಇರುತ್ತೆ. ಒಂದು ರೀತಿಯಲ್ಲಿ ಮಗ್ಗಲ ಮುಳ್ಳು ಅಂತಲೇ ಹೇಳಬಹುದು Pakistan. ಈ Pakistan ಹೊಟ್ಟೆಗೆ ಹಿಟ್ಟಿಲ್ಲ ಅಂದರೂ ಕೂಡ ಜುಟ್ಟಿಗೆ ಮಲ್ಲಿಗೆ ಹೂ ಬೇಕು ಅನ್ನುತ್ತಲ್ವ, ಆ ರೀತಿಯಾದಂತಹ ದೇಶ. ತನಗೆ ಗತಿ ಇಲ್ಲದಿದ್ರೂ ಚಿಂತೆ ಇಲ್ಲ, ಆದರೆ ತನ್ನ ಪಕ್ಕದ ದೇಶ ಭಾರತದ ಜೊತೆಗೆ ಯಾವಾಗಾದರೂ ಒಂದಲ್ಲ ಒಂದು ಸಮಸ್ಯೆನ ತೆಗಿಬೇಕು, ಕ್ಯಾತೆ ತೆಗಿತಲೇ ಇರಬೇಕು ಅಂತ ಹೇಳಿ ಯೋಚಿಸ್ತಾನೆ ಇರುತ್ತೆ. ಆದರೆ ಈಗ Pakistan ಕ್ಕೆ ಏನೋ ಒಂದು ಯಾವುದೋ ಮರದ ಕೆಳ ಕೂತ್ಕೊಂಡು ಜ್ಞಾನೋದಯ ಆದಂತೆ ಈಗ ಭಾರತದೊಂದಿಗೆ ಸ್ನೇಹವನ್ನು ಮಾಡುವಂತಹ ಬಯಕೆ ಉಂಟಾಗಿದೆ. ಏನು ಹೇಳ್ತಾ ಇದೆ ಅಂತಂದರೆ, ನಾವು ನಿಮ್ಮೊಂದಿಗೆ ಸ್ನೇಹವನ್ನು ಬೆಳೆಸಬೇಕು, ಕಾಶ್ಮೀರ ಸಮಸ್ಯೆಯನ್ನು ಬಗೆಹರಿಸುವ ಕುರಿತು ಮಾತಾಡಬೇಕು ಅಂತ ಹೇಳಿ ಹೇಳ್ತಾ ಇದೆ. ಆದರೆ ಭಾರತ ಕಮ್ಮಿನಾ? ಇದೇ ಸಂದರ್ಭದಲ್ಲಿ ಅಮಿತ್ ಶಾ ಏನು ಮಾಡಿದಾರೆ ಅಂತಂದರೆ, ಭದ್ರತಾ ಪಡೆಗಳನ್ನು ಕರೆದು ಒಂದು ಖಡಕ್ಕಾದ ಸೂಚನೆಯನ್ನು, ವಾರ್ನಿಂಗನ್ನು ಕೊಟ್ಟಿದ್ದಾರೆ. ಏನಂತ ಹೇಳಿದ್ರೆ, ಕಾಶ್ಮೀರ ಸೇರಿ ಭಾರತದ ಜೊತೆಗಿನ ಎಲ್ಲ ಸಮಸ್ಯೆಗಳನ್ನು ಮಾತುಕತೆ ಮೂಲಕ ಪರಿಹರಿಸಿಕೊಳ್ಳಿಕ್ಕೆ Pakistan ಬಯಸ್ತಾ ಇದೆ ಹೀಗಂತ ಪಾಕ್ ಪ್ರಧಾನಿ ಶೆಹಬಾಜ್ ಶರೀಫ್ ಅವರು ಹೇಳಿದ್ದಾರೆ. ಕಾಶ್ಮೀರ ಒಗ್ಗಟ್ಟಿನ ದಿನದಂದು ಮುಜಾಫರಾಬಾದ್ನಲ್ಲಿ ನಡೆದ Pakistan ಆಕ್ರಮಿತ ಕಾಶ್ಮೀರ ಶಾಸಕಾಂಗ ಸಭೆಯ ವಿಶೇಷ ಅಧಿವೇಶನದಲ್ಲಿ ಈ ಘೋಷಣೆಯನ್ನು ಮಾಡಿದ್ದಾರೆ. ಭಾರತವು ವಿಶ್ವಸಂಸ್ಥೆಗೆ ನೀಡಿದ ಭರವಸೆಗಳನ್ನು ಈಡೇರಿಸಬೇಕು, ಹಾಗೆ ಈ ನಿಟ್ಟಿನಲ್ಲಿ ಮಾತುಕತೆ ಪ್ರಾರಂಭಿಸಬೇಕು ಅಂತ ಹೇಳಿದ್ದಾರೆ. ಜಮ್ಮು ಮತ್ತು ಕಾಶ್ಮೀರದ ವಿಶೇಷ ಸ್ಥಾನಮಾನವನ್ನು ರದ್ದುಗೊಳಿಸಿದ ಮತ್ತು ರಾಜ್ಯವನ್ನು ಎರಡು ಕೇಂದ್ರಾಡಳಿತ ಪ್ರದೇಶಗಳಾಗಿ ವಿಭಜಿಸಿದ ಸಂವಿಧಾನದ 370ನೇ ವಿಧಿಯನ್ನು ರದ್ದುಪಡಿಸಿದ ಬಗ್ಗೆಯೂ ಅಲ್ಲಿ ಮಾತನಾಡಲಾಗಿದೆ. ಇನ್ನು ಭಾರತ ಆಗಸ್ಟ್ 5, 2019ರ ಚಿಂತನೆಯಿಂದ ಹೊರಬಂದು ಕಾಶ್ಮೀರ ಸಂಬಂಧ ವಿಶ್ವಸಂಸ್ಥೆಗೆ ನೀಡಿದ ಭರವಸೆಗಳನ್ನು ಈಡೇರಿಸಬೇಕು, ಈ ನಿಟ್ಟಿನಲ್ಲಿ ಮಾತುಕತೆ ಪ್ರಾರಂಭಿಸಬೇಕು, ನಾವು ಕಾಶ್ಮೀರ ಸೇರಿದಂತೆ ಎಲ್ಲ ಸಮಸ್ಯೆಗಳನ್ನು ಮಾತುಕತೆ ಮೂಲಕ ಬಗೆಹರಿಸಬೇಕು ಅಂತ ಬಯಸ್ತೇವೆ ಅಂತ ಹೇಳಿ ಶೆಹಬಾಜ್ ಶರೀಫ್ ಅವರು ಹೇಳಿದ್ದಾರೆ. ಆದರೆ Pakistan ದ ಈ ಡ್ರಾಮಾವನ್ನು ಭಾರತ ನಂಬಕ್ಕೆ ಭಾರತ ಏನು ಏನು ಹೇಳ್ತಾರೆ, ಭಾರತ ಏನು ತುಂಬ ಮುಗ್ಧ ದೇಶ ಅಲ್ಲ. ಹಾಗಾಗಿ ಈ ವಿಷಯವನ್ನು ಶೆಹಬಾಜ್ ಶರೀಫ್ ಮಾತಾಡ್ತಾ ಇದ್ದಂತೆ ಈ ಕಡೆಯಿಂದ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಡೆಲ್ಲಿಯಲ್ಲಿ ಜಮ್ಮು ಕಾಶ್ಮೀರ ಭದ್ರತಾ ಪರಿಶೀಲನೆ ಸಭೆಯನ್ನು ನಡೆಸಿದ್ದಾರೆ. ಈ ವೇಳೆ ಮಾತನಾಡಿರುವಂತಹ ಅಮಿತ್ ಶಾ ಅವರು, ಭಯೋತ್ಪಾದಕರ ಹುಟ್ಟಡಗಿಸಬೇಕು, ಅವರ ಅಸ್ತಿತ್ವವನ್ನು ಬೇರು ಸಮೇತ ಕಿತ್ತು ಬಿಸಾಕಬೇಕು, ಅದೊಂದೇ ನಮ್ಮ ಗುರಿ ಅನ್ನುವ ಅರ್ಥದಲ್ಲಿ ಮಾತನಾಡಿದ್ದಾರೆ. ಜೊತೆಗೆ ಭದ್ರತಾ ಪಡೆಗಳಿಗೆ ಝೀರೋ ಟಾಲರೆನ್ಸನ್ನು ನೀವು ಹೊಂದಿ, ಅಂದರೆ ಯಾರಾದರೂ ನುಸುಳ್ತಾ ಇದ್ದಾರೆ ಭಾರತಕ್ಕೆ ಅಕ್ರಮವಾಗಿ ಅಂತಂದರೆ ಅವರ ವಿರುದ್ಧ ನೀವು ಝೀರೋ ಟಾಲರೆನ್ಸ್ ಆಗಿರಿ, ಯಾವುದೇ ರೀತಿ ಅದನ್ನು ಸಹಿಸಬೇಡಿ, ಸರಿಯಾದ ಶಿಕ್ಷೆಯನ್ನು ಕೊಡಿ ಅಂತ ಹೇಳಿ ಅಮಿತ್ ಶಾ ಅವರು ವಾರ್ನಿಂಗ್ ಅನ್ನು ಕೊಟ್ಟಿದ್ದಾರೆ. ಸ್ನೇಹಿತರೆ, ಏರ್ ಫೋರ್ಸ್ ಅಂದರೆ ವಾಯುಸೇನೆಗೆ ಸೇರಿದ ಫೈಟರ್ ಜೆಟ್ ಒಂದು ತರಬೇತಿಯ ವೇಳೆ ಪತನಗೊಂಡಿದೆ. ಮಧ್ಯಪ್ರದೇಶದ ಶಿವಪುರಿ ಬಳಿ ವಾಯುಪಡೆಯ ಮಿರಾಜ್ 2000 ಫೈಟರ್ ಜೆಟ್ ವಿಮಾನ ಪತನಗೊಂಡಿದೆ. 2 ಸೀಟುಗಳ ಈ ಮಿರಾಜ್ 2000 ಫೈಟರ್ ಜೆಟ್ ವಿಮಾನ ಎಂದಿನಂತೆ ತರಬೇತಿ ಹಾರಾಟದಲ್ಲಿದ್ದಾಗ ಈ ಘಟನೆ ನಡೆದಿದೆ. ಈ ಘಟನೆ ನಡೆಯುವಂತಹ ಸಂದರ್ಭದಲ್ಲಿ ವಿಮಾನದಲ್ಲಿ ಇಬ್ಬರು ಪೈಲಟ್ಗಳಿದ್ದು, ಒಬ್ಬರು ಸುರಕ್ಷಿತವಾಗಿ ವಿಮಾನದಿಂದ ಹೊರಗೆ ಹಾರಿ ಜೀವವನ್ನು ಉಳಿಸ್ಕೊಂಡಿದ್ದಾರೆ ಅಂತ ಹೇಳಿ ವಾಯುಸೇನೆಯ ಅಧಿಕಾರಿಯೊಬ್ಬರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈ ಫೈಟರ್ ಜೆಟ್ನಲ್ಲಿದ್ದಂತಹ ಪೈಲಟ್ಗಳ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ. ಇನ್ನು ಈ ಘಟನೆ ಈ ರೀತಿ ಪತನ ಹೊಂದೋದಕ್ಕೆ ಕಾರಣ ಏನಿರಬಹುದು ಎಂಬುದರ ಬಗ್ಗೆ ತನಿಖೆಗೆ ಆದೇಶಿಸಲಾಗಿದೆ. ಫ್ರಾನ್ಸ್ನ ಡಸಾಲ್ಟ್ ಏವಿಯೇಷನ್ ನಿರ್ಮಿಸಿದ ಈ ಫೈಟರ್ ಜೆಟ್ ಮಿರಾಜ್ 2000 1978ರಲ್ಲಿ ಮೊದಲ ಬಾರಿಗೆ ಹಾರಾಟವನ್ನು ನಡೆಸಿತ್ತು. ಫ್ರೆಂಚ್ ವಾಯುಪಡೆಯು ಇದನ್ನು 1984ರಲ್ಲಿ ತನ್ನ ಬತ್ತಳಿಕೆಗೆ ಸೇರಿಸಿಕೊಂಡಿತ್ತು. ಒಟ್ಟು 600 ಮಿರಾಜ್ 2000 ಜೆಟ್ಗಳನ್ನು ಉತ್ಪಾದಿಸಿ ಅದರಲ್ಲಿ 50% ಭಾರತ ಸೇರಿದಂತೆ 8 ದೇಶಗಳಿಗೆ ರಫ್ತು ಮಾಡಲಾಗಿತ್ತು ಅಂತ ಹೇಳಿ ಡಸಾಲ್ಟ್ ನನ್ನ ವೆಬ್ಸೈಟ್ನಲ್ಲಿ ತಿಳಿಸಿದೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.